ವಿಶ್ವ ಕ್ಷೌರಿಕರ ದಿನಾಚರಣೆ ಸೆಪ್ಟೆಂಬರ್ ಹದಿನಾರು ತಮಗೆಲ್ಲ ಗೊತ್ತಿರುತ್ತೆ. ಇದನ್ನ ಯಾವ ರೀತಿ ನಾವು ಆಚರಣೆನ ಮಾಡಬಹುದು? ಬಂದಂತಹ ಗ್ರಾಹಕರಿಗೆ ಒಂದು ಸಿಹಿಯನ್ನ ಹಂಚೋದ್ರ ಮುಖಾಂತರ ನಾವು ಆಚರಣೆಯನ್ನ ಮಾಡಬಹುದು. ಸಾಮಾನ್ಯವಾಗಿ ಎಲ್ಲರಿಗೂ ಸಹ ಒಂದು ದಿನಾಚರಣೆ ಅಂತ ಇರುತ್ತೆ. ಅದೇ ರೀತಿ ಕ್ಷೌರಿಕರು ಸಹ ಸೆಪ್ಟೆಂಬರ್ ಹದಿನಾರರಂದು ವಿಶ್ವ ಕ್ಷೌರಿಕರ ದಿನಾಚರಣೆ ಅಂತ ಹೇಳ್ಬಿಟ್ಟು ಆಚರಣೆ ನಾವು ಅಲ್ಲೇ ಕಳೆದ ಸುಮಾರು ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ತಮ್ಮ ಸಲೂನ್ಗೆ ಬರ್ತಕ್ಕಂಥ ಗ್ರಾಹಕರಿಗೆ ಒಂದು ಸಿಹಿಯನ್ನ ಹಂಚೋದ್ರ ಮುಖಾಂತರ ಏನಕ್ಕೆ ಸಿಹಿಯನ್ನ ಕೊಟ್ರಿ ಅಂತ ಕೇಳಿದಾಗ, ನಮ್ದು ಸಹ ಒಂದು ದಿನಾಚರಣೆ ಇದೆ, ಅದು ಸೆಪ್ಟೆಂಬರ್ ಹದಿನಾರು ಅಂತ ನೀವು ಹೇಳ್ಬೋದು. ಈ ರೀತಿಯಾದ ಆಚರಣೆ ಮಾಡಿ. ನಿಮ್ಮ ಸ್ನೇಹಿತರು ಕ್ಷೌರಿಕ ವೃತ್ತಿ ಮಾಡ್ತಂತವ್ರಿಗೆ ಕರೆಯನ್ನ ಮಾಡಿ, ಕರೆಯನ್ನ ಮಾಡಿ ಒಂದು ವಿಷಯನ್ನ ಮಾಡಿ. ತಮ್ಮ ವಾಟ್ಸಪ್ ಡಿಪಿಗಳಿಗೆ ಮತ್ತೆ ಸೋಷಿಯಲ್ ಮೀಡಿಯಾಗಳಿಗೆ ಈ ಒಂದು ಪೋಸ್ಟ್ ಅನ್ನ ನಾವು ಅಪ್ಲೋಡ್ ಅನ್ನ ಮಾಡೋದ್ರ ಮುಖಾಂತರ ನಾವು ಈ ಒಂದು ಆಚರಣೆಯನ್ನ ಮಾಡಿ ಇಡೀ ಜಗತ್ತಿಗೆ ನಾವು ತೋರಿಸಬಹುದು, ಕ್ಷೌರಿಕರಿಗೂ ಸಹ ಒಂದು ದಿನಾಚರಣೆ ಇದೆ ಅಂತ ಹೇಳ್ಬಿಟ್ಟು. ಈ ಒಂದು ಆಚರಣೆನ ವಿನೂತನವಾಗಿ ನಿಮ್ಮದೇ ಆದ ಶೈಲಿಯಲ್ಲಿ ನಿಮ್ಮದೇ ಸಲೂನ್ಗಳಲ್ಲಿ ಆಚರಣೆಯನ್ನ ಮಾಡಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ನಮಸ್ಕಾರ.